ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗಲ್ಲಿ ನಾನು ತುಂಬ ದಿನ ಆಗಿತ್ತು ತೋಟಕ್ಕೆ ಹೋಗಿ. ಸೊ ತೋಟಕ್ಕೆ ಹೋಗೋಣ ಅಂತ ಹೊರಟೆ. ಬಟ್ ಕೀನ ಕಾರಲ್ಲೇ ಮರೆತು ಹೋಗಿರೋದ್ರಿಂದ ಗೇಟ್ ಹತ್ರನೇ ಗಾಡಿ ನಿಲ್ಲಿಸಿ ನಡ್ಕೊಂಡು ಹೋಗೋಣ ಅಂತ ಸುತ್ತ ವಿಡಿಯೋ ಮಾಡೋಣ ಅಂತ ಮಾಡ್ತಿದ್ದೆ. ಅಲ್ಲಿಂದ ಒಂದು ಗುಂಡಿ ನೆಗೆದು ನಮ್ಮ ತೋಟದೊಳಗಡೆ ಹೊರಟೆ. ಗಾಡಿನ ಗೇಟಲ್ಲೇ ನಿಲ್ಲಿಸಿದ್ದೀನಿ ನೋಡಿ, ಅಷ್ಟು ದೂರದಲ್ಲಿ ಗೇಟಲ್ಲಿ ನಿಲ್ಲಿಸಿ ಅಲ್ಲಿಂದ ಮನೆವರೆಗೂ ನಡ್ಕೊಂಡು ಹೋಗ್ತಾ ಇದ್ದೆ ಒಬ್ಬಳೇ. ಸುತ್ತ ಹಸಿರಿದೆ, ಇವಾಗ ಸ್ವಲ್ಪ ಭಯ ಆಗುತ್ತೆ ಹೋಗೋಕ್ಕೆ, ಆದರೂ ಪರವಾಗಿಲ್ಲ ಹೋದೆ. ಹೋದರೆ ಮನೆ ಹತ್ರ ನವಿಲುಗಳೆಲ್ಲ ಸಖತ್ ಚೆನ್ನಾಗಿ ಕೂಗ್ತಾ ಇತ್ತು. ಅಲ್ಲಿಂದ ಹೋಗಿ ಒಳಗಡೆ ತಿಂಡಿ ತಿನ್ನೋಣ ಅಂತ ಹೋದೆ. ಇದು ನಮ್ಮದು ತೋಟದಲ್ಲಿರೋ ಮನೆಯದು ಅಡುಗೆ ಮನೆ. ಲಾಸ್ಟ್ ಒಂದು ವ್ಲಾಗಲ್ಲಿ ತೋರಿಸಿದ್ದೆ. ಆಮೇಲೆ ಅಲ್ಲಿಗೆ ಅಣ್ಣನ ಮಗ ಬಂದ ಆಟ ಆಡೋಕ್ಕೆ ಅಂತೇಳಿ. ಅವನೊಂದು ಸ್ವಲ್ಪ ಹೊತ್ತು ಆಟ ಆಡಿಸಿ, ಅವನು ಕಬ್ಬೆಲ್ಲ ತಿಂತಾ ಇದ್ದ. ಅವನು ಚೆನ್ನಾಗಿ ಆಟ ಆಡ್ತಾನೆ. ಅವನೊಂದು ಸ್ವಲ್ಪ ಹೊತ್ತು ಆಟ ಆಡಿಸಿ ಮತ್ತೆ ಮಾಮೂಲಿ ತೋಟ ರೌಂಡ್ ಹಾಕೋಣ ಅಂತ ಹೊರಟೆ. ಹಸುಗಳು, ಇದು ನಮ್ಮದು ಕೊಬ್ಬರಿ ಶೆಡ್ಡು. ಒಂದೊಂದು ಬ್ಯಾಚಿಗೆ ಒಂದೊಂದು ಸಲ ತೆಗೆದು ತೆಗೆದು ಸುಲಿತಾರೆ. ದೊಡ್ಡ ಶೆಡ್ ಇದೆ. ಕಾಯಿ ಬಿದ್ದಿದ್ದು ಎಲ್ಲ ತೆಗೆದು ಈ ಶೆಡ್ಡಿಗೆ ಹಾಕೋದು. ಅಲ್ಲಿದ್ದರೆ ಕೊಬ್ಬರಿ ಆಗುತ್ತಲ್ಲ ಅಂತ. ಸರಿ ಅಂತ ಅಲ್ಲಿಂದ ಮೇಲ್ಗಡೆ ಮನೆ ಹತ್ರ ಹೊರಟ್ವಿ. ಅಲ್ಲಿ ಒಂದು ಪೈಪು ಕಿತ್ತೋಗಿತ್ತು, ಅದನ್ನು ಜಾಯಿಂಟ್ ಮಾಡಬೇಕು ಅಂತೇಳಿ ಗಮ್ಮೆಲ್ಲನೂ ತಗೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೋದರೆ ಹಸುಗಳು, ಎಮ್ಮೆ ಎಲ್ಲ ಅದನ್ನು ಕಟ್ಟಿದ್ರು. ಅವೆಲ್ಲದನ್ನು ನೋಡ್ಕೊಂಡು, ಆ ಎಮ್ಮೆ ಅಂತೂ ಹಾಗೆ ನೋಡ್ತಿತ್ತು. ಅದನ್ನೆಲ್ಲ ನೋಡ್ಕೊಂಡು ಮೇಲ್ಗಡೆ ಮನೆ ಪೈಪ್ ಒಡೆದೋಗಿತ್ತಲ್ಲ, ಅಲ್ಲಿಗೆ ಹೋದ್ವಿ. ಅಲ್ಲಿ ಹೋದರೆ ಅದು ಫುಲ್ಲು ನೀರು ತುಂಬ್ಕೊಬಿಟ್ಟಿತ್ತು ಪೈಪ್ ಒಡೆದೋಗಿರೋದ್ರಿಂದ. ಆ ನೀರೆಲ್ಲನೂ ತೆಗೆದು ಗಮ್ ಹಾಕಿ ಜಾಯಿಂಟ್ ಮಾಡೋಣ ಅಂತ ಮಾಡ್ತಿದ್ವಿ. ನನ್ನ ವೀಡಿಯೋಸ್ ಇಷ್ಟ ಆಯ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ Sambrama herbal hair oil book ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಹೇರ್ ಫಾಲ್ ಮತ್ತು ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ. ಕೊರಿಯರ್ ಮೂಲಕನೂ ಕಳಿಸ್ಕೊಡ್ತೀನಿ. ಇನ್ಸ್ಟಾಗ್ರಾಮಲ್ಲಾಗಲಿ ಮತ್ತು ಯೂಟ್ಯೂಬಲ್ಲಾಗಲಿ ಮೆಸೇಜ್ ಮಾಡಿದ್ರೆ ನಾನು ತಿಳಿಸ್ಕೊಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಅಡ್ರೆಸ್ ಕೇಳಿ ಕಳಿಸಿದ್ರೆ ನಾನು ಅಡ್ರೆಸ್ಸಿಗೆ ಕೊರಿಯರ್ ಮಾಡ್ತೀನಿ. ನಾನು ಮನೇಲೇ ಪ್ರಿಪೇರ್ ಮಾಡೋದು. ನಾನು ತುಂಬ ವರ್ಷದಿಂದ ಅದೇ ಆಯಿಲ್ ಯೂಸ್ ಮಾಡ್ತಿರೋದು. ಹೇರ್ ಫಾಲ್ ಮತ್ತು ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ. ನನ್ನ ವೀಡಿಯೋಸ್ ಇಷ್ಟ ಆಯ್ತಿದ್ರೆ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Sambrama herbal hair oil YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ನಮ್ಮದು ತೋಟ ಲಾಸ್ಟ್ ಬ್ಲಾಗಲ್ಲಿ ತೋರಿಸಿದ್ದೀನಿ, ಬಟ್ ಪೂರ್ತಿ ತೋರಿಸಿರ್ಲಿಲ್ಲ, ಒಂದು ಪೋರ್ಷನ್ ಮಾತ್ರ ತೋರಿಸಿದ್ದೆ. ಸರಿ, ಅದೆಲ್ಲ ಆದಮೇಲೆ ಪೈಪ್ ರೆಡಿ ಮಾಡಿದ್ದಾಯಿತು. ಪೈಪ್ ರೆಡಿ ಮಾಡಿ ಅದು ಮತ್ತೆ ಕಿತ್ಕೊಬಾರ್ದು ಅಂತ ಮೇಲೊಂದು ಕಲ್ಲು ಬೇರೆ ಇಟ್ಟಿದ್ದೀವಿ. ಇದು ಮೇಲ್ಗಡೆದು ಇನ್ನೊಂದು ಮನೆ, ಅಲ್ಲಿ ಹೂವೆಲ್ಲ ಬೆಳೆದಿತ್ತು ಚೆನ್ನಾಗಿ. ಆ ಕಡೆ ಸೈಡು ನಾನು ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ ಜೋಳ, ಅದನ್ನು ಕಿತ್ತು ಮತ್ತೆ ಇವಾಗ ಮತ್ತೆ ಅಲ್ಲಿಗೆ ಜೋಳ ಹಾಕಿರೋದು. ತುಂಬ ಚೆನ್ನಾಗಿ ಬಂದಿತ್ತು. ಅಲ್ಲಿ ಹೋಗೋಕ್ಕಾಗ್ತಿರ್ಲಿಲ್ಲ. ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ. Thank you.